ಫ್ರೆಂಡ್ಸ್, ಎಷ್ಟು ಹೆದರಿಕೆ ಆಗಿಬಿಡ್ತು ನಂಗಂತೂ. ಹಾವು ಅಂತಂದರೆ ಮೊದಲು ಹೆದರಿಕೆ. ಸೀದಾ ನಾನು ಅಂತೂ ಇಂತೂ ಫ್ರೆಂಡ್ಸ್ ಒಂದು ಅರ್ಧ ಗಂಟೆ ಕೆಲಸ ಮಾಡಿ ಎರಡು ಜೆಟ್ ಮಾಡಿದೆ ನೋಡಿ, ಮೇನ್ ಕನೆಕ್ಷನ್. ಹಾಯ್ ಫ್ರೆಂಡ್ಸ್, ಮತ್ತೊಮ್ಮೆ Honnavar lifestyle ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಚೈತ್ರ ಮಾಡುವಂಥ ಸ್ವಾಗತ ಸ್ವಾಗತ. ಸೊ ಫ್ರೆಂಡ್ಸ್, ತಿಂಡಿಯಾಗಿ ಆಮೇಲೆ ಸಿಂಗರಿಗೆಲ್ಲ ಕಚ್ಕೊಟ್ಟು ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು ಈಗ ಸುಮಾರಷ್ಟು ಕೆಲಸ ಎಲ್ಲ ಮುಗಿಸಿ ಇವಾಗ ಒಂದು ಕೆಲಸಕ್ಕೆ ಬಂದೆ. ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಮಳೆಗಾಲ ಎಲ್ಲ ಮುಗೀತು ನೋಡಿ, ಮತ್ತು ನಮಗೀಗ ತೋಟಕ್ಕೆಲ್ಲ ನೀರು ಹಾಕೋದು ಕೆಲಸ ಒಂದು ಎಕ್ಸ್ಟ್ರಾ ಆ್ಯಡ್ ಆಗ್ತಾ ಇರ್ತದೆ. ಸೊ ಅದಕ್ಕೇನೀಗ ಇಲ್ಲಿ ಮನೆ ಸುತ್ತಮುತ್ತೆಲ್ಲ ಕೆಲವೊಂದಿಷ್ಟು ಜೆಟ್ಗಳನ್ನೆಲ್ಲ ಮಾಡಬೇಕು. ಈ ರೀತಿಯದ್ದು ಪಿಂಕ್ಲರ್ಸು, ಇದು ಬಬ್ಲರ್ ಪೈಪಿಂದ ಮಾಡುವಂಥದ್ದು. ಸೊ ಅದೇ ಕೆಲಸವನ್ನು ಮಾಡುವಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಕೆಲವೊಂದಿಷ್ಟು ನಂದು ಗಿಡಗಳೆಲ್ಲ ಉಂಟು ನೋಡಿ, ಅದಕ್ಕೆಲ್ಲ ನೀರು ತಾಗೋದಿಲ್ಲ, ಬಾಡ್ ಹೋಗ್ತಾ ಉಂಟು. ಹಾಗಾಗಿ ಇವತ್ತಿನ ದಿನ ಅದೊಂದು ಕೆಲಸ ಮಾಡುವಂತ ಅಂದ್ಕೊಂಡಿದ್ದೀನಿ. ಮೊನ್ನೆ ಒಂದಿಷ್ಟು ಜೆಟ್ಗಳನ್ನೆಲ್ಲ ಮಾಡಿದೆ. ಸೊ ನಿನ್ನೆ ಮಲ್ಲಿಗೆ ಗಿಡಕ್ಕೆಲ್ಲ ನಾನು ಗೊಬ್ಬರವನ್ನೆಲ್ಲ ಹಾಕ್ಕೊಟ್ಟಿದ್ದೆ ನೋಡಿ ಅದಕ್ಕೆ. ಆಮೇಲೆ ಇನ್ನು ಸುಮಾರಷ್ಟು ಗಿಡಗಳೆಲ್ಲ ಇದ್ದಾವೆ, ಅದಕ್ಕೆಲ್ಲನೂ ಜೆಟ್ ಹಾಕುವಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಸೊ ಆಯಿತಾ ಫ್ರೆಂಡ್ಸ್, ಇದಿಷ್ಟು ಆದಮೇಲೆ ಮತ್ತೆ ಏನೇನು ವಿಷಯಗಳನ್ನ ನಿಮಗೆ ತೋರಿಸ್ತೀನಿ ಅಂತ ನೀವು ಕೊನೆವರೆಗೂ ನೋಡ್ತಾ ಸಪೋರ್ಟ್ ಮಾಡ್ತಾ ಹೋಗಬೇಕಾಯ್ತಾ. ನೋಡಿ ಫ್ರೆಂಡ್ಸ್, ಬಬ್ಲರ್ ಜೆಟ್ ಮಾಡಲಿಕ್ಕೆ ಎಲ್ಲನೂ ಕೂಡ ಅರೇಂಜ್ ಮಾಡ್ಕೊಂಡು ಏನೇನು ಬೇಕು ಅಂತಂದರೆ, ಉದ್ದವಾದದ್ದು ಇಷ್ಟು, ಇದು ಎಷ್ಟು ಇಂಚಿನ ಇರ್ಬೋದು ಅಂತ ಗೊತ್ತಿಲ್ಲ ನನಗೆ. ಈ ಥರದ್ದು ಬಬ್ಲರ್ ಬಾಲ ಬೇಕು, ಎರಡು ಜೆಟ್ ಮಾಡ್ತಾಯಿದ್ದೀನಿ. ಸೊ ಎರಡು ಬಾಲ ಬೇಕು, ಎಷ್ಟೆಷ್ಟು ಉದ್ದದ್ದು ಬೇಕು ಅಷ್ಟು ತಗೊಳ್ಬೇಕು. ಆಮೇಲೆ ಈ ಥರದ್ದು ಎರಡು ಜೆಟ್ ಇರಬೇಕಾಗ್ತದೆ. ಸೊ ಇದು ಕರೆಕ್ಟೆಲ್ಲ ಹೋದ ವರ್ಷ ತಂದ್ಕೊಂಡಿದ್ದು, ಇದು ಕರೆಕ್ಟೆಲ್ಲ ಉಂಟು, ಹಾಗಾಗಿ ಇದನ್ನೇ ತಗೊಂಡಿದ್ದೀನಿ. ಆಮೇಲೆ ಬಾಲಕ್ಕೆ ಜೆಟ್ಟನ್ನು ಹಾಕಿ ಇಲ್ಲಿ ಹುಳ್ಳಬೇಕಂದರೆ ಹುಗಿಬೇಕಲ್ಲ, ಹಾಗಾಗಿ ಎರಡು ಈ ಥರದ್ದು ಕೋಲು ಬೇಕಾಗ್ತದೆ. ತುದಿಯಲ್ಲಿ ಈ ಥರ ಚೂಪ ಇಡಬೇಕು. ಇದು ಕರೆಕ್ಟಾಗಿ ಭೂಮಿಗೆ ನಾವು ಹುಗ್ದಾಗ ಕರೆಕ್ಟಾಗಿ ನಿಲ್ಲಬೇಕು. ಹಾಗಾಗಿ ಈ ಥರ ಚೂಪ ಇಟ್ಟರೆ ಈಸಿಯಾಗಿ ನಾವು ಹೆಣ್ಮಕ್ಳೆಲ್ಲ ಮಣ್ಣಲ್ಲಿ ಹುಗಿಬೋದು. ಹಾಗಾಗಿ ಮತ್ತು ಇದಕ್ಕೆ ಸ್ಟ್ರೆಂತ್ ಏನೂ ಇರೋದಿಲ್ಲ ನೋಡಿ, ಹಾಗಾಗಿ ಈ ಥರದ್ದೊಂದು ಕಟ್ಟಿಗೆ ಕಟ್ಟಿ ನಾವು ಜೆಟ್ಟನ್ನು ಹಾಕಿ ಹುಗಿದ್ರೆ ಆರಾಮಾಗಿ ನೀರು ಸ್ಪ್ರೇ ಆಗ್ತದೆ. ಹಾಗಾಗಿ ಮತ್ತು ಇದನ್ನು ನಾವು ಗಟ್ಟಿಯಾಗಿ ಹುಗ್ಬೇಕು, ಇಲ್ಲ ಅಂತಂದರೆ ಇದು ಜೆಟ್ಟಿನ ಏನು ಶೇಕ್ ಆಗ್ತದಲ್ಲ, ಅದಕ್ಕೆ ಬಿದ್ದೋಗ್ಬಿಡ್ತದೆ. ಹಾಗಾಗಿ ಆಮೇಲೆ ಕಟ್ಟಲಿಕ್ಕೆ ಬಾಲ ಮತ್ತು ಈ ಕೋಲಿಗೆ ಕಟ್ಟಲಿಕ್ಕೆ ಈ ಥರದ್ದು ಗಟ್ಟಿಯಾದಂಥ ಬಳ್ಳಿ ಇರಬೇಕು. ಆಮೇಲೆ ಏನಾದ್ರು ಹೆಲ್ಪಿಗೋಸ್ಕರ ಕತ್ತಿ ಬೇಕಾಗ್ತದೆ. ಕತ್ತಿ ಬದಲು ಚಾಕು, ಕತ್ರಿ ಈ ಥರ ಯಾವುದು ಕೂಡ ಬಳಸ್ಬೋದು. ಸೊ ನೋಡಿ, ಇದಿಷ್ಟು ಬೇಕು ಜೆಟ್ ಮಾಡಲಿಕ್ಕೆ ವಸ್ತುಗಳು. ನೋಡಿ ಫ್ರೆಂಡ್ಸ್, ಟೈಮ್ ಒಂದು ಈಗ 10 ಗಂಟೆ ಆಯಿತು ಅಷ್ಟೇ. ನೋಡಿ ನಮ್ಮ ಮನೆಗೆ ಬಿಸಿಲು ಹೇಗೆ ಬರ್ತಾ ಇದೆ ಅಂತ. ಇಲ್ಲಿ ಹಿಂದ್ಗಡೆ ಎಲ್ಲ ಅಡಿಕೆ ಹಾಕಿದ್ದೀವಿ ನೋಡಿ, ಬಿಸಿಲೆಲ್ಲ ಹೇಗೆ ಬರ್ತಾ ಇದೆ ಮಾತ್ರ. ನೋಡಿ ನಮ್ಮ ಮನೆ ಹೇಗೆ ಕಾಣಿಸ್ತಾ ಉಂಟು ಈಗ.
ನೋಡಿ ಫ್ರೆಂಡ್ಸ್, ಒಂದೇ ರೀತಿಯಾದಂಥದ್ದು ಎರಡು ಜಟ್ಟನ್ನು ರೆಡಿ ಮಾಡಿದ್ದೀನಿ. ಈ ಥರ ಕೋಲಿ ಕಟ್ಟಿ ಬಳ್ಳಿಯನ್ನೆಲ್ಲ ಕಟ್ಟಿ, ಮತ್ತು ಇದು ಬಳ್ಳಿಯನ್ನೆಲ್ಲ ನೋಡೋದಕ್ಕೆ ಹೋಗಬೇಡಿ. ನಾನೇನು ಮಾಡ್ತೀನಿ ಅಂತಂದರೆ ಮನೇಲಿ ಹಳೆಯ ಬಟ್ಟೆ ಎಲ್ಲ ಇರ್ತದೆ ನೋಡಿ, ಅದನ್ನು ನಾವು ಎಸೆಯೋದೇ ಆಗ್ತದೆ, ಸುಟ್ಟಾಕೋದಕ್ಕೂ ಆಗೋದಿಲ್ಲ ಆಗ್ತದೆ ನೋಡಿ. ಹಾಗಾಗಿ ಈ ಥರ ಬಳ್ಳಿಯಾಗಿ ಉಪಯೋಗಿಸ್ತೀನಿ. ಇದು 2 ವರ್ಷಕ್ಕೆಲ್ಲವರೆಗೂ ಬಾಳಿಕೆ ಬರ್ತದೆ, ಅಷ್ಟು ಗಟ್ಟಿ ಇರ್ತದೆ ನೋಡಿ. ಹಾಗಾಗಿ ಮನೆಯಲ್ಲಿರುವಂಥ ಅಮ್ಮನ ಹಳೆ ಸೀರೆ ಆಗಿರ್ಬೋದು, ಏನಾದರೂ ಒಂದು ಗಟ್ಟಿ ಬಟ್ಟೆ ಇರ್ತದೆ ನೋಡಿ, ಅದನ್ನೆಲ್ಲ ನಾನು ದಾರವಾಗಿ ಗಿಡಗಳನ್ನೆಲ್ಲ ಕಟ್ಟಲಿಕ್ಕೆಲ್ಲ ಉಪಯೋಗಿಸ್ತೀನಿ. ಒಳ್ಳೆಯದಾಗ್ತದೆ ನೋಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಬೇಕಿದ್ದರೆ. ತುಂಬ ಗಟ್ಟಿ ಬರ್ತದೆ ಬೇಲಿ ಕಟ್ಟೋದಕ್ಕಾಗಲಿ ಹೀಗೆ ಎಲ್ಲದಕ್ಕೂ ಕೂಡ. ಸೊ ನೋಡಿ, ಎರಡು ಚಟ್ಟನ ಮಾಡಿದ್ದೀನಿ. ಈಗ ಭೂಮಿಯಲ್ಲಿ ಹುಗಿದು ಆಮೇಲೆ ನೀರಿನ ಕನೆಕ್ಷನನ್ನು ಕೊಟ್ಟರೆ ಫೈನಲಿ ಎರಡು ಜಟ್ ರೆಡಿ ಆಗ್ತದೆ. ಇನ್ನೂ ಇದೇ ರೀತಿಯೇ ಒಂದು 50 ಜಟ್ಟನ್ನಾದರೂ ಮಾಡಬೇಕು ನೋಡಿ. ಇಷ್ಟು ಕೆಲಸ ಉಂಟು ನನಗೆ. ಅಂತೂ ಇಂತೂ ಫ್ರೆಂಡ್ಸ್, ಒಂದು ಅರ್ಧ ಗಂಟೆ ಕೆಲಸ ಮಾಡಿ ಎರಡು ಜಟ್ಟು ಮಾಡಿದೆ ನೋಡಿ. ಮೇನ್ ಕನೆಕ್ಷನ್ ಇಲ್ಲುಂಟು, ಇಲ್ಲಿಂದ ಆ ಕಡೆಗೆ ಒಂದು ಬಾಲ ಹಾಕಿ ಅಲ್ಲಿ ಒಂದು ಕನೆಕ್ಷನ್ ಮಾಡಿದ್ದೀನಿ. ಆಮೇಲೆ ಈ ಕಡೆಗೆ ಇಲ್ಲಿ ನಾವು ಗೇಟಲ್ಲಿ ಇಟ್ಟಿದ್ದೀನಿ, ಗೇಟಲ್ಲಿ ಸಿಸ್ಟಮ್ ಇಟ್ಟಿದ್ದೀನಿ. ಬೇಕು ಅಂತಂದರೆ ಆಫ್ ಮಾಡ್ಕೊಳ್ಬೋದು, ಆನ್ ಮಾಡ್ಕೊಳ್ಬೋದು ಈ ಥರ. ಅಲ್ಲೂ ಕೂಡ ಒಂದು ಗೇಟನ್ನು ಹಾಕಬೇಕು. ಮತ್ತು ಬೇಕಂದರೆ ಅಲ್ಲಿಂದನೇ ನಾವು ಕನೆಕ್ಷನ್ ಎಲ್ಲ ಮಾಡ್ಕೊಳ್ಬೋದು, ಟೀ ಹಾಕಿಬಿಟ್ಟು. ಸೊ ನೋಡಿ, ಹೀಗೊಂದು ಕನೆಕ್ಷನು, ಹಾಗೊಂದು ಕನೆಕ್ಷನ್ ನೋಡಿ ಹೇಗುಂಟು ನನ್ನ ಐಡಿಯಾ ಅಂತ ಕಾಮೆಂಟ್ ಮಾಡಿ ಆಯಿತಾ. ಸೊ ನೋಡಿ, ಹೆಣ್ಮಕ್ಳೆಲ್ಲ ಮನೆಯಲ್ಲಿ ಜಟ್ಟನ್ನೆಲ್ಲ ಮಾಡಬೇಕು ಅಂತಂದರೆ ಈ ರೀತಿ ಮಾಡಿ ಐಡಿಯಾ ನೋಡಿ ಫ್ರೆಂಡ್ಸ್, ಬೆಸ್ಟ್ ಆಗ್ತದೆ. ಮತ್ತು ತುಂಬ ಕಾಸ್ಟ್ಲಿ ಏನಾಗೋದಿಲ್ಲ. ಆ ಜಟ್ಟುಗಳೆಲ್ಲ 5 ರೂಪಾಯಿಗೆ ಒಂದರಂತೆ ಸಿಗ್ತದೆ ಮಾರ್ಕೆಟಲ್ಲಿ. ಸೊ 10 ರೂಪಾಯಿಯಲ್ಲಿ ಎರಡು ಜಟ್ಟು ರೆಡಿ ನೋಡಿ. ಎಷ್ಟು ಸಿಂಪಲ್ ಅಂತ. ಬಾಲ ಕೂಡ ಅಷ್ಟೇ ಚೀಪ್ ಆ್ಯಂಡ್ ಬೆಸ್ಟಲ್ಲೇ ನಮಗೆ ಮಾರ್ಕೆಟಲ್ಲೆಲ್ಲ ಸಿಗ್ತದೆ. ಸೊ ತಂದು ಆರಾಮಾಗಿ ಜಟ್ಟನ್ನು ಮಾಡ್ಬೋದು. ಸೊ ನನಗೀಗ ನೋಡಿ ಅಲ್ಲೆಲ್ಲನೂ ಕೂಡ ಇದೇ ರೀತಿ ಜಟ್ಟನ್ನು ಮಾಡಬೇಕು. ನೋಡಿ ಫ್ರೆಂಡ್ಸ್, ಮನೆ ಹತ್ರ ನಮ್ಮದು ಇಲ್ಲೊಂದು ಸಣ್ಣ ಓಣಿಲಿ ಒಂದು 5-6 ಅಡಿಕೆ ಮರ, ಆಮೇಲೆ ವೀಳ್ಯದೆಲೆ ಉಂಟಲ್ಲ, ಇಲ್ಲಿ ಮಳೆಗಾಲದ ನೀರು ಹರಿದು ಬಂದು ಹೋಗಿಬಿಡ್ತದೆ. ಮತ್ತು ಇಲ್ಲಿ ಬೇರುಗಳೆಲ್ಲ ಮೇಲ್ ಬಂದುಬಿಟ್ಟಿದೆ. ಹಾಗಾಗಿ ಅದಕ್ಕೆ ಒಂದು ಸಣ್ಣ ಕಟ್ಟೆ ಕಟ್ಟಿ ಮಣ್ಣನ್ನು ಹಾಕಿ ಕೊಡ್ತಾ ಇದ್ದಾರೆ. ದಾದ ಮತ್ತು ಅಮ್ಮ ಈ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿಂದ ಮಣ್ಣು ತಂದು ಇಲ್ಲಿ ಕಟ್ಟೆ ಕಟ್ಟೋದು ನೋಡಿ. ಇವತ್ತು ನಮ್ಮ ಮನೇಲಿ ಈ ಥರ ಎಲ್ಲ ಕೆಲಸ ಆಗ್ತಾ ಉಂಟು.
ಫ್ರೆಂಡ್ಸ್, ನಮ್ಮನೆ ಹುಲ್ಲು ಮಾಲಲ್ಲಿ ಹಾವು ಬಂದಿದೆ. ನಾನು ನೋಡಲಿಲ್ಲ, ಸೀದಾ ಬಾಗಿಲು ತೆಕ್ಕೊಂಡು ಒಳಗೆ ಹೋದ್ನ. ಇಲ್ಲೇ ಕುರ್ಚಿ ಮೇಲೆ ಮಲಿಕೊಂಡಿದೆ ನೋಡಿ ನೋಡಿ. ಬಾಲ ಮಾತ್ರ ಕಾಣಿಸ್ತದೆ, ಇಲ್ಲದೆ ಕಾಣಿಸ್ತದೆ. ಅಲ್ಲಿ ಮಲಿಕೊಂಡದೆ.
ಎಲ್ಲಿ?
ಇಲ್ಲಿ.
ಎಲ್ಲಿ?
ಇಲ್ಲೇ ಕುರ್ಚಿ ಮನೆ.
ಯಾವ ಕುರ್ಚಿ ಮನೆ?
ಅಲ್ಲಿ ಚೀಲದ ಮನೆ.
ಕ್ಯಾರಿನೇ ಕ್ಯಾರಿನೇ, ಬಾಲ ಕಂಡು ಗೊತ್ತೈತಿ ಕ್ಯಾರಿನೇ.
ಬಿಡ್ಲಿಲ್ಲ.
ಕ್ಯಾರಿನೇ, ಬಾಲ ಕಂಡ್ರು ಗೊತ್ತ, ಬಿದ್ದುಕೊಂಡು ಕೆಳಗೆ.
ಎಲ್ಲಾಯ್ತು ಮೈ ಮನ್ ಬರೋದು ಅಮ್ಮ.
ಹಂಗೆ ಬರ್ತದ ಅದು. ಹಾಕಿಸು, ಬಾಗ್ಲು ಹಾಕಿಸು. ಹಸಿ.
ಫ್ರೆಂಡ್ಸ್, ಎಷ್ಟು ಹೆದರಿಕೆ ಆಗಿಬಿಡ್ತು ನಂಗಂತೂ. ಹಾವು ಅಂತಂದರೆ ಮೊದಲೇ ಹೆದರಿಕೆ. ಸೀದಾ ನಾನು ಒಳಗೆ ಹೋಗಿ ಆಗದೆ, ಒಳಗೆ ಹೋಗಿ ಎಂತಕ್ಕೂ ಕುರ್ಚಿ ಮೇಲೆ ಸೌಂಡ್ ಆಯ್ತು, ಅದಕ್ಕೆ ಹಿಂತಿರುಗಿ ನೋಡ್ತಿ ಸಾಮಾನ್ಯ ದೊಡ್ಡ ಹಾವಲ್ಲ ಫ್ರೆಂಡ್ಸ್. ಎಷ್ಟು ಹೆದರಿಕೆ ಆಗಿಬಿಡ್ತು ಗೊತ್ತಾ? ಸೊ ಸದ್ಯಕ್ಕೆ ಕೆರೆ ಬೇರೆ ಏನಾದ್ರು ಹಾವಾಗಿದ್ದರೆ ನನ್ನ ಹಾರ್ಟ್ ಒಡೆದೋಗಿರ್ತಿದೆ ಎಷ್ಟೊತ್ತಿಗೆ. ಸೊ ನೋಡಿದ್ರೆಲ್ಲ ಕುರ್ಚಿ ಮೇಲೆ ಅದು ಏನಾಗಿದೆ ಅಂದರೆ ಹಿಂದ್ಗಡೆ ಕಿಟಕಿ ಇಲ್ಲ, ಒಂದು ಸಣ್ಣ ತೂತಾಗಿದೆ, ಹೆಗ್ಗಣ ಎಲ್ಲ ಕಡ್ದು ಅದರಲ್ಲಿ ಬಂದುಬಿಡುತ್ತೆ ಹೆಗ್ಗಣವನ್ನು ಹಿಡಿಯೋದಕ್ಕೆ. ಸೊ ಅದನ್ನು ಸಿಮೆಂಟ್ ಹೊಡೆದು ಬ್ಲಾಕ್ ಮಾಡಿಬಿಡಬೇಕು. ಅಪ್ಪ, thank god. ಸಿಂಗಾರಿ ಅವ್ರಿಗೆ ಹಸಿ ಹುಲ್ಲು ಹಾಕೋದನ್ನ ಇದ್ರ ಜೊತೆಗೆ ಒಂದು ಕಟ್ಟು ಒಣ ಹುಲ್ಲು ಹಾಕುವ ಅಂತ ಹೇಳಿ ತರೋದಿಕ್ಕೆ ಹೋದೆ ಫ್ರೆಂಡ್ಸ್. ಆಗಿತ್ತು ಕತೆ ಇದು.
ಈಗ
ಅದಕ್ಕೆ
ಎಲ್ಲಿ ಬಂದದ್ದು?
ಹೊಕ್ಕಂತು
ಹ್ಞೂ, ಅದೇ ಅದಕ್ಕೆ ಹೆಸರನ್ನ ಅಲ್ಲವೇ ಹೇಟು ಅಲ್ಲೇ
ಬೇಡ ಗೊತ್ತಾಗ ಅದು ಹೋಯ್ತದೆ ಕಿಟಕಿಯಲ್ಲಿ.
ಬಂದ್ ಮಾಡಾಕ್ತಿ.
ಫ್ರೆಂಡ್ಸ್, ಈಗ ಟೈಮ್ ಒಂದು 3 ಗಂಟೆಗೆ ಬಂತು. ನಮ್ಮದು ಊಟ ಎಲ್ಲ ಕುಂತಿದ್ದೀವಿ. ಬುಲ್ಲ ಇಲ್ಲ ಅಂತ ಬೀರನ್ ಗೊಬ್ಬಿನಿ ಗೊಬ್ಬೆ. ನಂಗೆ ಈಗ ಎಂತ ಮಾಡೋದು ಅಂತ ಯೋಚನೆ ಆಗಿಬಿಟ್ಟಿದೆ ನೋಡಿ. ಈಗ ಇಲ್ಲೆಲ್ಲ ಸರ್ಕಸ್ ಮಾಡ್ಕೊಂಡು ಆ ಪೈಪಲ್ಲೆಲ್ಲ ಇದ್ದಾನಂತೇಳಿ ಅರ್ಸೋದಿಕ್ಕೆ ಬಂದಿದ್ದಾನೆ. ಸೊ ಇಡೀ ಮನೆ ಹುಡ್ಕಾಡೋದು ಇದೇ ರೀತಿ ಕೂಗುದು ಒಂದು 3-4 ದಿವಸ ಆಯಿತು ನೋಡಿ. ಇವನ ಕೂಗಾಟ ಕೇಳಿ ಕೇಳಿ ನಂಗಂತೂ ಎಂತ ಹೇಳೋದು ಅಂತ ಟೆನ್ಷನ್ ಆಗಿಬಿಟ್ಟಿದೆ ನೋಡಿ. ಬುಲ್ಲ ಇನ್ನೂ ಬಂದಿಲ್ವಾ, ಹಾಗಾಗಿ ಇವನು ಅವನು ಹುಡ್ಕಂತ ಇವರೊಂಥರ ತಾಯಿ ಮಗು ಇದ್ದಾಗೆ ಇದ್ದರು ನೋಡಿ. ಮತ್ತು ಅಣ್ಣ ತಮ್ಮನೂ ಒಂಥರ ತುಂಬ ಕ್ಲೋಸಾಗಿದ್ದರು. ನಿಮಗೆ ಗೊತ್ತುಂಟಲ್ಲ ನಮ್ಮನೆ ರಾಕಿ, ಬುಲ್ಲ, ಬೀರ ಎಲ್ಲರೂ ಕೂಡ ಎಷ್ಟು ಕ್ಲೋಸ್ ಆಗಿದ್ದೇವೆ ಅಂತ. ಸೊ ಹಾಗಾಗಿ ಇವನು ಅವನು ಕಾಣಿಸ್ತಾ ಇಲ್ಲ ಅಂತ ಗೊಬ್ಬೆ. ಮತ್ತು ಇಡೀ ಹೊತ್ತೂ ಕೂಡ ನನ್ನ ಹತ್ರ ಬರೋದು, ಕೂಗೋದು, ಮತ್ತು ನನ್ನ ಕಾಲ ಮೇಲೆ ಬಂದು ಕುಂತ್ಕೊಳ್ಳೋದು, ಹೀಗೆ ಮಾಡ್ತಾಯಿದ್ದಾನೆ ನೋಡಿ. ಸಿಕ್ಕಾಪಟ್ಟೆ ತ್ರಾಸು ಕೊಡ್ತಾವನೆ ಇವನು, ಬುಲ್ಲ ಕಾಣಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಒಂದು ಸೆಕೆಂಡ್ ಕೂಡ ನಾನು ಬಿಟ್ಟಿರೋದಿಲ್ಲ ನೋಡಿ. ಫುಲ್ ಇದೇ ಥರ ಬರೋದು, ನನಗೆ ತಿಕ್ಕೋದು ಮತ್ತು ಕೂಗೋದು, ಹೀಗೆ ಮಾಡ್ತಾಯಿದ್ದದ್ದು ನೋಡಿ. ಒಂದು 3-4 ದಿವಸ ಆಯಿತು. ನನಗೆ ಎಂತ ಮಾಡೋದು ಅಂತ ಗೊತ್ತಿಲ್ಲ. ಸೊ ಅದಕ್ಕೇ ಇವನಿಗೊಂದು ಫ್ರೆಂಡಾಗಿ ಒಂದು ಬೆಕ್ಕನ್ನು ತರುವ ಅಂತ ಇದ್ದೀನಿ. ಇವತ್ತಂತೂ ನನಗೆ ತರೋದಕ್ಕಾಗೋದಿಲ್ಲ, ಮತ್ತು ಬೆಕ್ಕನ್ನೆಲ್ಲ ತರೋದಕ್ಕೆ ವಾರಗಳೆಲ್ಲ ಉಂಟು ನೋಡಿ. ಹಾಗಾಗಿ ಯಾವತ್ತು ತರೋದಂತ ಇದನ್ನು ನಾಳೆ ನಾಡಿದ್ದು ಹೀಗೆ ಒಂದು ಬೆಕ್ಕನ್ನು ತರುವ ಅಂತ ಇದ್ದೀನಿ. ಇಲ್ಲಾಂತಂದರೆ ಇವನು ಕೂಗಾಟವನ್ನು ತಪ್ಪಿಸೋದಕ್ಕಾಗೋದಿಲ್ಲ, ಇವನಿಗೆ ಒಂಟಿತನ ಫೀಲ್ ಆಗ್ತಾ ಉಂಟು. ಹಾಗಾಗಿ ಇದಕ್ಕೆ ಇವನಿಗೊಂದು ಜೋಡಿ ಮಾಡುವ ಅಂತ. ಬುಲ್ಲ ಏನು ಬರ್ತಾನೋ ಇಲ್ವೋ ಅಂತ ಗೊತ್ತಿಲ್ಲ, ಎಲ್ಲಿ ಹೋಗಿದ್ದಾನೆಯೋ ಅಥವಾ ಯಾವ ಪ್ರಾಣಿ ಹಿಡ್ಕೊಂಡು ಹೋಗಿದೆ ಎಂಥದ್ದು ಗೊತ್ತಿಲ್ಲ ಅವನ ಬಗ್ಗೆ. ಹಾಗಾಗಿ ಇವನಿಗೊಂದು ಜೋಡಿ ಮಾಡುವಂತ ಇದ್ದೀನಿ. ಬಂದ್ರಂತೂ ಆಯಿತು, ಇಲ್ಲ ಅಂತಂದರೆ ಇನ್ನೊಂದು ಬೆಕ್ಕು ಕೂಡ ನಮ್ಮ ಮನೇಲಿ ಇದ್ದಂಗೆ ಆಗ್ತದೆ. ನಮ್ಮನೆ ಬಿಲ್ಲಿ ಇಲ್ವಲ್ಲ, ಹಾಗಾಗಿ ಮರಿ ಇಲ್ಲ ನಮ್ಮ ಮನೇಲಿ. ಇವರಿಬ್ಬರು ಕೂಡ ಗಂಡೆ ನೋಡಿ. ಹಾಗಾಗಿ ಮತ್ತು ಇಲ್ಲಿ ಕಟ್ಟೆ ಕಟ್ಟೋ ಕೆಲಸ ಎಲ್ಲನೂ ಆಗಿದೆ ನೋಡಿ.
ಫ್ರೆಂಡ್ಸ್, ಬುಲ್ಲ ಇಲ್ಲ ಅಂತ ಈ ಬೀರ ಕೂಗ್ತಾನಲ್ಲ, ಆವಾಗ ನನ್ನ ಹೊಟ್ಟೆ ಅದು ಚುರ್ರ ಅನ್ನತ್ತೆ ನೋಡಿ, ಇನ್ನೊಂಥರ ಸಂಕಟ ಥರ ಆಗ್ತದೆ. ಹಾಗಾಗಿ ಬೇಗ ಒಂದು ಇವನಿಗೆ ಒಂದು ಬೆಕ್ಕನ್ನು ತಂದು ಜೋಡಿ ಮಾಡುವಂತ ಇದನ್ನು ಎಂಥದ್ದು ಒಂದು ಸೆಕೆಂಡ್ ಕೂಡ ನಾನು ಬಿಟ್ಟು ಹೋಗೋದಿಲ್ಲ ನೋಡಿ. ಬರುವುದು, ನನ್ನ ಕಾಲ ಮೇಲೆ ಕುಂತ್ಕೊಳ್ಳೋದು, ಅಂದರೆ ಬುಲ್ಲ ಎಲ್ಲಿ ಹೋಗಿದ್ದಾನೆ ಹುಡ್ಕೊಂಡು ಬಾ ಅಂತ ಹೇಳೋದಿಕ್ಕೋ, ಅಥವಾ ಬುಲ್ಲ ಹೋದಲ್ಲಿ ನನ್ನ ಕಳಿಸ್ಕೊಡು ಅಂತ ಹೇಳೋದಿಕ್ಕೋ, ಎಂಥದೋ ಒಂದು ಅವ್ರ ಮಾತು ನಮ್ಗೆ ಅರ್ಥ ಆಗೋದಿಲ್ಲ. ಸೊ ಆ ಥರ ಮಾಡ್ತಾ ಇವನು ನೋಡಿ ಬೀರ ಪಾಪ ಫ್ರೆಂಡ್ಸ್. ಇವನು ಚಿಕ್ಕವನಿದ್ದಾವಾಗೇ ಬಿಲ್ಲಿ ಸತ್ತೋಯ್ತಾ, ಹಂಗಾಗಿ ನನ್ನನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ದಾನೆ. ರಾತ್ರಿ ಮಲಗೋದು ಕೂಡ ನನ್ನ ಹತ್ರನೇ. ಸೊ ಅವನಿರೋದು ಕೂಡ ನನ್ನ ಹತ್ರನೇ ನೋಡಿ. ತೋಟಕ್ಕೆ ಹೋದರೆ ತೋಟಕ್ಕೆ ಹೋಗೋದು, ಹೀಗೆ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ ಇವನು ನನಗೆ. ಬುಲ್ಲ ತೊಂದರೆ ಇಲ್ಲ, ಅವನು ನಾನೇ ಇರಬೇಕು ಅಂತೇನಿಲ್ಲ, ಅವನು ಕೂಡ ರಾತ್ರಿ ಎಲ್ಲ ಮಲಗೋದು ನನ್ನ ಹತ್ರನೇ. ಆದ್ರೂ ಅವನೊಂಥರ ಧೈರ್ಯವಂತ. ಸೊ ಬಿಟ್ಟುಕೊಂಡೆಲ್ಲ ಓಡಾಡ್ತಾ ಇರ್ತಾರೆ. ಆದರೆ ಇವನು ಹಾಗಲ್ಲ, ಪುಕ್ಲ ಇವನು. ನಾನೇ ಇರಲೇಬೇಕು ಇವನಿಗೆ, ನಾನು ಒಂದಿನ ಕಾಣಿಸಿಲ್ಲ ಅಂತಂದರೆ ಕೂಗ್ತಾ ಇರ್ತಾ. ಸೊ ಇವನು ತುಂಬ ನನ್ನನ್ನು ಹಚ್ಕೊಂಡು ಬಿಟ್ಟಿದ್ದಾನೆ. ಮತ್ತು ತಾಯಿ ಇಲ್ಲ ಅಂತೇಳಿ ನಾನು ತುಂಬ ಇವನನ್ನು ಕಾಳಜಿ ಮಾಡಿದ್ನಲ್ಲ, ಹಾಗಾಗಿ ತುಂಬ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ ಇವನಿಗೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಕಾಟ ಕೊಡ್ತಾ ಇದ್ದಾನೆ ಬುಲ್ಲ ಅಂತ ಇಲ್ಲ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ. ಸೊ ಹೀಗೆ ಫ್ರೆಂಡ್ಸ್, ಊಟ ಎಲ್ಲ ಆಯಿತು ನಮ್ಮದಿನ್ನು. ಇವತ್ತಂತೂ ನಾನು ಎಷ್ಟು ಕೆಲಸ ಮಾಡಿದೆ ಗೊತ್ತಾ, ಏನಿದ್ರೂ ಜಟ್ಟುಗಳನ್ನ ಕೂಡಿಸೋದು. ಇವತ್ತು ಒಂದು 15ರ ಮೇಲೆ ಒಂದು 20ರ ಹತ್ತತ್ರ ಜಟ್ಟನ್ನು ಮಾಡಿದ್ದೀನಿ. ಇನ್ನೂ ಒಂದು 25 ಜಟ್ಟು ಮೇಲೆ ಮಾಡೋದುಂಟು ಆಯಿತಾ, ತುಂಬ ಕೆಲಸ ಇದೆ. ಸೊ ಇವತ್ತು ನಂದು ಜಟ್ಟು ಮಾಡೋ ಕೆಲಸ, ಅಮ್ಮಂದು ಮತ್ತು ದಾದಂದು ಇಲ್ಲಿ ಮನೆ ಹತ್ರ ಇರುವಂಥ ಅಡಿಕೆ ಮರಕ್ಕೆಲ್ಲ ಕಟ್ಟೆ ಕಟ್ಟಿ ಮಣ್ಣು ಹಾಕಿ ಕಟ್ಟೆ ಕಟ್ಟೋ ಕೆಲಸ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ಆಯಿತಾ. ಹೀಗಿತ್ತು ಇವತ್ತಿನ ದಿನ ನಮ್ಮದು ಫುಲ್ ಕೆಲಸ. ಇನ್ನು ಮಧ್ಯಾಹ್ನ ನಂತರ ಏನಿಲ್ಲ, ಫ್ರೀಯಾಗಿರ್ತೀವಿ. ಬೆಳಗ್ಗೆವರೆಗೂ ಮಾಡಿನೇ ಸುಸ್ತಾಗಿಬಿಡ್ತು. ನಾನಂತೂ ಇವತ್ತು ಎಷ್ಟು ಕಿಲೋಮೀಟ್ರ್ ನಡೆದೆ ಅಂತ ಹೇಳೋದಕ್ಕಾಗೋದಿಲ್ಲ. ಜಟ್ಟಿಗೆ ಅದು ಬೇಕಂತ ಇದು ಬೇಕಂತ ಓಡಾಡಿ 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 ಫುಲ್ ಸುಸ್ತಾಗಿಬಿಟ್ಟಿದೆ. ಇನ್ನು ಮಧ್ಯಾಹ್ನ ನಂತರ ಫುಲ್ ರೆಸ್ಟ್ ಮಾಡೋದಷ್ಟೇ. ಫ್ರೆಂಡ್ಸ್, ಇದು ಎಳೆ ತೆಂಗಿನಕಾಯಿ ತಿನ್ನೋದಕ್ಕೆ ಭಾರಿ ರುಚಿ ಇರ್ತದೆ. ಯಾರ್ಯಾರಿಗೆಲ್ಲ ಇಷ್ಟ ಈ ಎಳೆ ತೆಂಗಿನಕಾಯಿನ ತಿನ್ನೋದು ಅಂತ ತಿಳಿಸೈತೆ. ನಾನಂತೂ ತಿಂತಾನೆ ವಿಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ, ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಮತ್ತು ಇದರಿಂದ ಕೆಲವೊಂದಿಷ್ಟು ಅಡುಗೆನೆಲ್ಲ ಮಾಡ್ತಾರೆ ಆಯಿತಾ, ತುಂಬ ರುಚಿಯಾಗಿರುತ್ತೆ. ಮತ್ತು ಇದನ್ನು ಆಲೆ ಮನೆಯಲ್ಲೆಲ್ಲ ಕಬ್ಬದಲ್ಲಿ ಈ ಎಳೆಕಾಯನ್ನು ಹಾಕಿ ಬೇಯಿಸ್ತಾ ಇದ್ದರು. ಅದನ್ನು ತಿನ್ನೋದಕ್ಕಂತೂ ಸಿಕ್ಕಾಪಟ್ಟೆ ರುಚಿ. ಸೊ ಈಗ ಆಲೆ ಮನೆಯಲ್ಲಿ ಎಲ್ಲ ತುಂಬ ಕಡಿಮೆ ನೋಡಿ ಊರ ಕಡೆ ಎಲ್ಲ, ಹಾಗಾಗಿ ಅದಂತೂ ತುಂಬ ಅಪರೂಪ ಆಗಿಬಿಟ್ಟಿದೆ. ಇನ್ನು ಎಲ್ಲಾದರೂ ಆಲೆ ಮನೆ ಹಬ್ಬ ಇದ್ದರೆ ಅಲ್ಲಿ ಸಿಗುತ್ತೆ 200 ರೂಪಾಯಿ 1 kgಗೆ. ಈಗೆಲ್ಲ ತುಂಬ ಕಾಸ್ಟ್ಲಿ ಅಲ್ಲಿ. ಸೊ ಇದು ನೋಡಿ ಎಳೆ ತೆಂಗಿನಕಾಯಿ, ಇದರ ನೀರನ್ನೆಲ್ಲ ಕುಡಿತೀವಿ. ಆಮೇಲೆ ಈಗ ತೆಂಗಿನ ನೀರನ್ನು ಬೆಳಗ್ಗೆನೇ ಕುಡ್ದಾಗಿದೆ. ಈಗ ತೆಂಗಿನಕಾಯಿನ ತಿಂತಾ ಇದ್ದೀನಿ ನೋಡಿ, ಸಿಕ್ಕಾಪಟ್ಟೆ ರುಚಿ ಉಂಟು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಎಳೆ ತೆಂಗಿನಕಾಯಿನ ತಿನ್ನೋದು ಕೂಡ. ಯಾರ್ಯಾರಿಗೆಲ್ಲ ಎಳೆ ತೆಂಗಿನಕಾಯಿನ ತಿನ್ನೋದಕ್ಕೆ ಇಷ್ಟ ಅಂತ ಕಾಮೆಂಟ್ ಮಾಡಿ ಆಯಿತಾ. ಎಳೆ ತೆಂಗಿನಕಾಯಿನ ಹಾಕಿ ಸಾರೆಲ್ಲ ಮಾಡಿದ್ರೆ ಸ್ವಲ್ಪ ಲೋಳೆ ಲೋಳೆ ಥರ ಇರ್ತದೆ. ಮತ್ತು ಪಾಯಸಕ್ಕಾದರೆ ಒಳ್ಳೆ ಹಾಲು ಬರ್ತದೆ, ತೆಂಗಿನ ಹಾಲು ನೋಡಿ.